ನಮಸ್ತೆ ವೀಕ್ಷಕರೇ, Class One news ಟಿವಿಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಯಲಹಂಕ ತಾಲೂಕಿನ ಜಾಲ ಹೋಬಳಿಯ ಬೆಟ್ಟಹಲಸೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಬಿಎನ್ ಶ್ರೀನಿವಾಸ್ ರವರು ಅವಿರೋಧವಾಗಿ ಆಯ್ಕೆಯಾದರು. ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರನ್ನು ಹಲವಾರು ಮುಖಂಡರುಗಳು, ಸಂಘದ ಸದಸ್ಯರುಗಳು, ಇತರರು ಅಭಿನಂದಿಸಿ ಗೌರವಿಸಿದ್ದರು. ನೂತನ ಅಧ್ಯಕ್ಷರಾದ ಶ್ರೀನಿವಾಸ್ ರವರು ಮಾತನಾಡಿ, ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದ ನಮ್ಮ ಸಂಘದ ಎಲ್ಲಾ ಸದಸ್ಯರುಗಳಿಗೂ ಮತ್ತು ಮುಖಂಡರುಗಳಿಗೂ ಈ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದು ತಿಳಿಸಿದ್ದರು. ವರದಿ ರಾಜುಗೌಡ.
ಬೆಟ್ಟಹಲಸೂರು ಕೃಷಿ ಸಹಕಾರ ಸಂಘದ ಆ, ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗಿರ್ತೀವಿ. ಯಾವುದೇ ಎಲೆಕ್ಷನ್ ನಡೆದಿರಲ್ಲ. ಅದು ಅಧ್ಯಕ್ಷರ ಅರ್ಜಿ ಸಹ ನಾನು ಒಬ್ಬನೇ ಸಲ್ಲಿಸಿರ್ತೇನೆ. ನಾನು ಬಿ ಎನ್ ಶ್ರೀನಿವಾಸ್ ಅಂತೇಳಿ, ಇದೇ ಬೆಟ್ಟಹಲಸೂರು ಗ್ರಾಮದವರು. ಮೊನ್ನೆ ಎಲೆಕ್ಷನ್ಸ್ ನಡೆದ್ರಲ್ಲಿ ಡೈರೆಕ್ಟ್ರಾಗಿ ಆಯ್ಕೆ ಆಗಿದ್ದೆ. ಇವತ್ತು ಹನ್ನೆರಡು ಜನ ಸದಸ್ಯರಲ್ಲಿ ನನ್ನನ್ನು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಬೆಟ್ಟಹಲಸೂರು ಕೃಷಿ ಸಹಕಾರ ಸಂಘದ ಎಲ್ಲ ನೂತನ ಡೈರೆಕ್ಟರ್ಗಳಿಗೂ ಸಹ ನಾನು ಅಭಿ ಈ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ಇವತ್ತು ನಾನು ಅಧ್ಯಕ್ಷರಾಗಲಿಕ್ಕೆ ಕಾರಣಕರ್ತರಾದಂಥ ಎಲ್ಲ ನನ್ನ ಮುಖಂಡರು ಮತ್ತು ನಮ್ಮ ನೆಚ್ಚಿನ ಶಾಸಕರು ಮತ್ತು ರಾಜ್ಯದ ಆ, ನಮ್ಮ ಕಂದಾಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರಿಗೂ ಸಹ ಈ ಮುಖಾಂತರ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.